ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆಳಗಾವಿ ನಗರದಲ್ಲಿರುವ ರಾಮಕೃಷ್ಣ ಮಿಷನ್ ಆಶ್ರಮವನ್ನು ನೋಡಿಕೊಂಡು ಬರೋಣ. ಇದು ಬೆಳಗಾವಿ ನಗರದ ಕಿಲ್ಲಾ ಅಂತ, ಕೋಟೆ ಅಂತ ಏನು ಹೇಳ್ತೇವಲ್ವ, ಅಲ್ಲಿ ಒಳಗಡೆ ಈ ಒಂದು ರಾಮಕೃಷ್ಣ ಮಿಷನ್ ಆಶ್ರಮ ಇರೋದು. ಸೊ ಆ ಒಂದು ಆಶ್ರಮವನ್ನು ನೋಡ್ಕೊಂಡು ಬರೋಣ. ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಸ್ವಾಮಿ ವಿವೇಕಾನಂದರು ಬೆಳಗಾವಿ ನಗರಕ್ಕೆ ಬಂದಿರ್ತಾರೆ. ಅದರ ಒಂದು ಸವಿನೆನಪಿಗಾಗಿ ಅವರು ಕೆಲವು ದಿನಗಳನ್ನು ಇಲ್ಲಿ ಕಳೀತಾರೆ. ಹೀಗಾಗಿ ಅದರ ಒಂದು ಸವಿನೆನಪಿಗಾಗಿ ಇಲ್ಲಿ ಒಂದು ಮ್ಯೂಸಿಯಮ್ಮು ಹಾಗೆ ರಾಮಕೃಷ್ಣ ಮಿಷನ್ ಆಶ್ರಮ ಇದೆ. ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸ್ವಾಮಿ ವಿವೇಕಾನಂದರು ಹೇಗೆ ಬಂದರು, ಏನೇನು ನಡೀತು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಹದಿನೆಂಟುನೂರ ತೊಂಬತ್ತೆರಡು ಅಕ್ಟೋಬರ್ ಹದಿನಾರರಂದು ಬೆಳಿಗ್ಗೆ ಆರು ಗಂಟೆಗೆ ಸ್ವಾಮಿ ವಿವೇಕಾನಂದರು ಬೆಳಗಾವಿ ನಗರದ ಖ್ಯಾತ ವಕೀಲರಾದ ಸದಾಶಿವ ಬಾಲಕೃಷ್ಣ ಪಂತ್ ಬಾಟೆ ಅವರ ಮನೆಗೆ ಬರ್ತಾರೆ. ಆಗ ಮುಂದೆ ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಸ್ವಾಮಿ ವಿವೇಕಾನಂದರು ಕೊಲ್ಲಾಪುರದಿಂದ ಬೆಳಗಾವಿಗೆ ಬಾಟಿಯರವರ ಮನೆಗೆ ಬಂದು ಇಳಿದುಕೊಂಡರು. ಅವರನ್ನು ನೋಡಿದೊಡನೆಯೇ ಅವರು ಸಾಧಾರಣ ವರ್ಗಕ್ಕೆ ಸೇರಿದ ಮನುಷ್ಯರಲ್ಲ ಎಂಬುದು ಮನೆಯವರಿಗೆ ಗೊತ್ತಾಯಿತು. ಮನೆಯವರು ಪೂರ್ವಾಚಾರ ಸಂಪ್ರದಾಯದವರು. ಸಂಪ್ರದಾಯಸ್ಥ ಮಠಾಧಿಪತಿಗಳನ್ನು ನೋಡಿದ್ದ ಅವರು ಸನ್ಯಾಸಿಗಳ ಬಗ್ಗೆ ತಮ್ಮದೇ ಆದ ಕಲ್ಪನೆಗಳನ್ನಿಟ್ಟುಕೊಂಡಿದ್ದರು. ಆದರೆ ಸ್ವಾಮೀಜಿ ಈ ಸಾಂಪ್ರದಾಯಿಕ ಸನ್ಯಾಸಿಗಳಂತೆ ಇರಲಿಲ್ಲ. ಹೆಜ್ಜೆ ಹೆಜ್ಜೆಗೆ ಸನ್ಯಾಸಿ ಎಂದರೆ ಯಾವ ಭಾವನೆಯನ್ನು ತಮ್ಮ ಮನಸ್ಸಿನಲ್ಲಿ ಮನೆಯವರು ಮುಂಚೆ ಕಲ್ಪಿಸಿಕೊಂಡಿದ್ದರೋ ಅವರನ್ನೆಲ್ಲ ವ್ಯತ್ಯಾಸ ಮಾಡುತ್ತಾ ಬರಬೇಕಾಯಿತು. ಮೊದಲನೆಯದೇ ಸ್ವಾಮೀಜಿ ಅವರ ಉಡುಗೆ ತೊಡುಗೆ. ಸಾಧಾರಣ ಸನ್ಯಾಸಿಗಳ ಬಣ್ಣದ ಬಟ್ಟೆಯನ್ನೇ ಸ್ವಾಮೀಜಿ ಹಾಕಿದ್ದರೂ ಅವರಂತೆ ಇರಲಿಲ್ಲ. ಮೊದಲನೇ ದಿನವೇ ಊಟವಾದ ಮೇಲೆ ಹಾಕಿಕೊಳ್ಳುವುದಕ್ಕೆ ಸ್ವಾಮೀಜಿ ಎಲೆ ಅಡಕೆಯನ್ನು ಕೇಳಿದರು. ಇದನ್ನು ಕೇಳಿ ಮನೆಯವರಿಗೆ ಆಕಾಶವೇ ತಲೆಕೆಳಗಾಗಿ ಬಿದ್ದಂತೆ ಆಯಿತು. ಸನ್ಯಾಸಿ ಎಲೆ ಅಡಿಕೆ ಹಾಕಿಕೊಳ್ಳಕೂಡದು ಎಂಬ ವಾಡಿಕೆ ಬಂದು ಹೋಗಿದೆ. ಸನ್ಯಾಸದ ಸಾರವೆಲ್ಲ ಅದರಲ್ಲೇ ಇದೆ ಎಂದು ಅನೇಕರು ಭಾವಿಸುವರು. ಇನ್ನೊಂದು ದಿನ ಸ್ವಲ್ಪ ಹೊಗೆಸೊಪ್ಪನ್ನು ಕೇಳಿದರು. ಇದನ್ನು ಕೇಳಿದಾಗಲಂತೂ ಅವರ ಪೂರ್ವ ಅಭಿಪ್ರಾಯಕ್ಕೆ ಒಂದು ಕೊಡಲೆ ಪೆಟ್ಟು ಬಿದ್ದಂತೆ ಆಯಿತು.
ಮನಸ್ಸಿನಲ್ಲಿ ಅವರಿಗಾಗುತ್ತಿರುವ ಆಂದೋಲನವನ್ನು ಗ್ರಹಿಸಿ ಸ್ವಾಮೀಜಿ ಅಂದರೆ ಸ್ವಾಮಿ ವಿವೇಕಾನಂದರು ತಮ್ಮ ನಡತೆಗೆ ತಾವೇ ಒಂದು ವಿವರಣೆಯನ್ನು ಕೊಟ್ಟರು. ತಾವು ಹಿಂದೆ ಹುಡುಗಾಟದಲ್ಲಿ ಮಗ್ನರಾದ ಹುಡುಗರಾಗಿದ್ದರೆಂದೂ, ತಾವು ಬ್ರಾಹ್ಮಣರಲ್ಲವೆಂದೂ, ಕಾಯಸ್ಥ ಕುಲದಿಂದ ಬಂದವರೆಂದೂ, ತಮ್ಮ ಗುರುಗಳಾದ ಶ್ರೀರಾಮಕೃಷ್ಣರ ಬಳಿಗೆ ಹೋದಾಗ ಅವರ ಇಡೀ ಜೀವನವೇ ಬದಲಾಯಿಸಿತೆಂದು ಹೇಳಿದರು. ಗುರುಗಳು ತಿನ್ನುವುದು ಮುಂತಾದವುಗಳ ಮೇಲೆ ಅವರಿಗೆ ಅಷ್ಟು ಗಮನ ಕೊಡು ಎಂದು ಹೇಳಿರಲಿಲ್ಲ. ತಾಂಬೂಲ ಸೇವನೆ ಹಿಂದಿನಿಂದ ಬಂದ ಅಭ್ಯಾಸವಾಗಿತ್ತು. ಅದು ಆಧ್ಯಾತ್ಮಿಕ ಜೀವನಕ್ಕೆ ಆತಂಕವಿಲ್ಲದ್ದೇ ಇರುವುದರಿಂದ ಅದನ್ನು ಹಾಗೆಯೇ ಬಿಟ್ಟಿರುವೆ ಎಂದರು. ಮನೆಯವರು ಸ್ವಾಮೀಜಿಯವರನ್ನು ಅವರು ಶಾಕಾಹಾರಿಗಳೇ ಎಂದು ಕೇಳಿದಾಗ ಸ್ವಾಮೀಜಿಯವರು, ನಾನು ಪರಮಹಂಸ ಎಂಬ ಸನ್ಯಾಸಿಗಳ ಪಂಥಕ್ಕೆ ಸೇರಿದವನು. ಭಿಕ್ಷೆಗೆ ಹೋದರೆ ಏನು ಸಿಕ್ಕುವುದೋ ಅದನ್ನು ತೆಗೆದುಕೊಳ್ಳುವೆನು, ಸಿಕ್ಕದೇ ಇದ್ದರೆ ಉಪವಾಸವಿರುವೆನು ಎಂದರು. ಸ್ವಾಮೀಜಿಯವರನ್ನು ಹಿಂದೂಗಳಲ್ಲದವರಿಂದ ಊಟವನ್ನು ಸ್ವೀಕರಿಸುವರೇ ಎಂದು ಪ್ರಶ್ನಿಸಿದ್ದಕ್ಕೆ ಅವರು ತಾವು ಅನೇಕ ವೇಳೆ ಮಹಮ್ಮದೀಯರ ಮನೆಗಳಲ್ಲಿಯೂ ಊಟ ಮಾಡಿರುವುದಾಗಿ ಹೇಳಿದರು. ಮನೆಯ ಯಜಮಾನನ ಮಗ ಪಾಣಿನಿಯ ಅಷ್ಟಾಧ್ಯಾಯವನ್ನು ಓದುತ್ತಿದ್ದ. ಆದರೆ ಅದು ಸುಲಭವಾಗಿ ತಲೆಗೆ ಹತ್ತುತ್ತಿರಲಿಲ್ಲ. ಮನೆಯ ಯಜಮಾನ ತನ್ನ ಹುಡುಗನನ್ನು ಕರೆದು ಸ್ವಾಮೀಜಿ ಎದುರಿಗೆ ವ್ಯಾಕರಣದಲ್ಲಿ ಏನು ಕಲಿತಿರುವೆಯೋ ಅದನ್ನು ಹೇಳು ಎಂದರು. ಆ ಹುಡುಗ ಮಧ್ಯೆ ಮಧ್ಯೆ ತಪ್ಪಿದಾಗ ಸ್ವಾಮೀಜಿಯವರೇ ತಿದ್ದಿದರು. ಮನೆಯವರು ಸ್ವಾಮೀಜಿಯವರೊಡನೆ ಚರ್ಚೆ ಮಾಡಲು ಬೆಳಗಾವಿಯಲ್ಲಿರುವ ಅನೇಕ ಬುದ್ಧಿವಂತರನ್ನು ಕರೆಯಿಸುತ್ತಿದ್ದರು. ಸ್ವಾಮೀಜಿಯವರಾದರೋ ಲೀಲಾಜಾಲವಾಗಿ ಅವರನ್ನು ವಾದದಲ್ಲಿ ಸೋಲಿಸಿಬಿಡುತ್ತಿದ್ದರು. ಬೆಳಗಾವಿಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದ ಬಾಬು ಹರಿಪದ ಮಿತ್ರ ಎಂಬ ಬಂಗಾಳಿಯವರ ಮನೆಗೆ ಸ್ವಾಮೀಜಿ ವಕೀಲರೊಡನೆ ಹೋದರು. ಹರಿಪದ ಮಿತ್ರರಿಗೆ ಮೊದಲಿನಿಂದಲೂ ಸನ್ಯಾಸಿಗಳನ್ನು ಕಂಡರೆ ಅಸಡ್ಡೆ. ಅವರೆಲ್ಲ ಆಷಾಢಭೂತಿಗಳೆಂದು ಅವರಿಗೆ ಯಾವ ಅನುಭವವೂ ಇರುವುದಿಲ್ಲ ಎಂದು ಭಾವಿಸಿದ್ದರು. ಸ್ವಾಮೀಜಿಯವರನ್ನು ನೋಡಿ ಎಲ್ಲೋ ತಮ್ಮ ಮನೆಯಲ್ಲಿ ಇರಲು ಇವರು ಕೇಳುವುದಕ್ಕೆ ಬಂದಿರಬಹುದು ಎಂದು ಭಾವಿಸಿದರು. ಆದರೆ ಸ್ವಾಮೀಜಿಯವರೊಡನೆ ಮಾತನಾಡಿದ ಮೇಲೆ ತನಗಿಂತ ಇವರು ಸಾವಿರ ಪಾಲು ಎಲ್ಲ ವಿಧದಲ್ಲಿಯೂ ಮೇಲೆ ಎನಿಸಿತು. ಅನಂತರ ತಮ್ಮ ಮನೆಯಲ್ಲಿಯೇ ಇರಬೇಕೆಂದು ಅವರೇ ಸ್ವಾಮೀಜಿಯವರನ್ನು ಕೇಳಿಕೊಂಡರು. ಆದರೆ ಸ್ವಾಮೀಜಿ ಒಪ್ಪಲಿಲ್ಲ.
ಮಹಾರಾಷ್ಟ್ರ ಬ್ರಾಹ್ಮಣ ವಕೀಲನ ಮನೆಯಲ್ಲಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವವರು. ಒಬ್ಬ ಬಂಗಾಳಿ ಸಿಕ್ಕಬಿಟ್ಟನೆಂದು ಅವರನ್ನು ತ್ಯಜಿಸಿ ಬರುವುದು ಯೋಗ್ಯವಲ್ಲ ಎಂದರು. ಮಾರನೇ ದಿನ ತಮ್ಮ ಮನೆಗೆ ತಿಂಡಿಗಾದರೂ ಬನ್ನಿ ಎಂದಾಗ ಸ್ವಾಮೀಜಿ ಅದಕ್ಕೆ ಒಪ್ಪಿದರು. ಮಾರನೇ ದಿನ ಬೆಳಗ್ಗೆ ಹರಿಪದ ಬಾಬು ಸ್ವಾಮೀಜಿಯವರಿಗೆ ಕಾದರು. ಆದರೆ ಎಷ್ಟು ಹೊತ್ತಾದರೂ ಬರಲಿಲ್ಲ. ಹರಿಪದ ಬಾಬುವೇ ಸ್ವಾಮೀಜಿ ಇದ್ದ ಮನೆಗೆ ಹೋದರು. ಅಲ್ಲಿ ನೋಡಲಾಗಿ ಅವರ ಮನೆಯಲ್ಲಿ ಹಲವು ವಿದ್ಯಾವಂತರು, ವಕೀಲರು, ಪಂಡಿತರು ಸ್ವಾಮಿಗಳೊಡನೆ ಮಾತನಾಡುತ್ತಿದ್ದರು. ಹಲವು ಪ್ರಶ್ನೆಗಳನ್ನು ಅವರಿಗೆ ಹಾಕುತ್ತಿದ್ದರು. ಸ್ವಾಮೀಜಿ ಸ್ವಲ್ಪವೂ ಅನುಮಾನಿಸದೆ ತಕ್ಷಣವೇ ಇಂಗ್ಲಿಷ್, ಹಿಂದಿ, ಸಂಸ್ಕೃತ ಮುಂತಾದ ಭಾಷೆಗಳಲ್ಲಿ ಉತ್ತರವನ್ನು ಕೊಡುತ್ತಿದ್ದರು. ಹರಿಪದ ಬಾಬು ಸ್ವಾಮೀಜಿಗೆ ನಮಸ್ಕಾರ ಮಾಡಿ ಅವುಗಳೆಲ್ಲ ಮುಗಿಯುವವರೆಗೆ ಕಾದರು. ಮಾತನಾಡುವುದಕ್ಕೆ ಬಂದವರೆಲ್ಲ ಹೊರಟು ಹೋದ ಮೇಲೆ ಸ್ವಾಮೀಜಿ ಹರಿಪದ ಬಾಬುವನ್ನು ನೋಡಿ, ಇವರೆಲ್ಲ ಬಂದಿದ್ದರು, ಇವರನ್ನು ಬಿಟ್ಟು ಬರಲು ನನಗೆ ಮನಸ್ಸಾಗಲಿಲ್ಲ ಎಂದರು. ಹರಿಪದ ಬಾಬು ಬಾಟೆಯವರನ್ನು ಒಪ್ಪಿಸಿ ಸ್ವಾಮೀಜಿಯವರನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಲು ಕರೆದುಕೊಂಡು ಹೋದರು. ಹರಿಪದ ಬಾಬುಗಳ ಮನೆಯಲ್ಲಿ ಸ್ವಾಮೀಜಿ ಮೂರು ದಿನಗಳನ್ನು ಕಳೆದರು. ಹರಿಪದ ಬಾಬುವಿನ ಮನಸ್ಸಿನಲ್ಲಿ ಇದುವರೆಗೂ ಇದ್ದ ಸಂದೇಹಗಳೆಲ್ಲ ಪರಿಹಾರವಾದವು. ಆ ಊರಿನ ಅನೇಕ ಜನರು ಸ್ವಾಮೀಜಿ ಬಳಿಗೆ ಬಂದು ಹೋಗುತ್ತಿದ್ದರು. ಅವರೂ ಕೂಡ ಹರಿಪದ ಬಾಬುಗಳಂತೆ ಶಾಂತಿಯನ್ನು ಪಡೆದರು. ಅನಂತರ ಸ್ವಾಮೀಜಿ ತಾವು ಇನ್ನು ಮುಂದಕ್ಕೆ ಹೋಗುತ್ತೇನೆ ಎಂದು ಹೇಳಿದಾಗ ಹರಿಪದ ಬಾಬು ಇನ್ನೂ ಕೆಲವು ದಿನಗಳು ಇರಿ ಎಂದು ಬಲಾತ್ಕಾರ ಪಡಿಸುವುದರಿಂದ ಸ್ವಾಮೀಜಿಯವರು ಮತ್ತೆ ಕೆಲವು ದಿನಗಳು ಇದ್ದರು. ಸ್ವಾಮೀಜಿಯವರು ಹರಿಪದ ಬಾಬುವಿನ ಮನೆಯಲ್ಲಿದ್ದಾಗ ತಮ್ಮ ಜೀವನದ ಹಲವು ಘಟನೆಗಳನ್ನು ಹೇಳಿದರು. ಒಮ್ಮೆ ಅವರಿಗೆ ಕೊಟ್ಟ ಆಹಾರ ತುಂಬ ಖಾರವಾಗಿತ್ತು. ಅದನ್ನು ತಿಂದಾದ ಮೇಲೆ ಬಾಯಿ ಮತ್ತು ಹೊಟ್ಟೆ ಬಹಳ ಕಾಲದವರೆಗೆ ಉರಿಯುತ್ತಿತ್ತು. ಅದರ ಉಪಶಮನಕ್ಕೆ ಮತ್ತೊಬ್ಬನಿಂದ ಹುಣಸೆಹಣ್ಣನ್ನು ತೆಗೆದುಕೊಂಡು ಅದನ್ನು ನೀರಿನಲ್ಲಿ ನೆನೆಸಿ ಆ ನೀರನ್ನು ಕುಡಿದೆನೆಂದು ಹೇಳಿದರು.
ಮತ್ತೊಬ್ಬರ ಮನೆಗೆ ಹೋದಾಗ ಆ ಮನೆಯವರು ಇಲ್ಲಿ ಸಾಧುಗಳಿಗೆ ಮತ್ತು ನಾಯಿಗಳಿಗೆ ಸ್ಥಳವಿಲ್ಲ ಎಂದು ಹೇಳಿ ಕಳುಹಿಸಿದರು. ಒಮ್ಮೆಮ್ಮೆ ಸಿ ಐ ಡಿ ಇಲಾಖೆಯವರು ಸ್ವಾಮೀಜಿಯವರ ಮೇಲೆ ಹಲವು ದಿನಗಳವರೆಗೆ ಕಣ್ಣಿಟ್ಟಿದ್ದರು. ಸ್ವಾಮೀಜಿ ಇದನ್ನೆಲ್ಲ ತಮಾಷೆಯಂತೆ ಹೇಳುತ್ತಿದ್ದರು. ಇದೆಲ್ಲ ದೇವರ ಆಟ ಎಂದರು. ಹೀಗೆ ಬೆಳಗಾವಿಯಲ್ಲಿ ಸ್ವಾಮಿ ವಿವೇಕಾನಂದರು ತಮ್ಮ ದಿನಗಳನ್ನು ಕಳೀತಾರೆ. ತುಂಬ ಅದ್ಭುತವಾಗಿ ಈ ಒಂದು ಆಶ್ರಮ ಇದೆ. ಅಲ್ಲೇ ಒಂದು ಗ್ರಂಥಾಲಯ ಕೂಡ ಇದೆ. ಹಾಗೆ ಅಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಬೋದು. ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ರಾಮಕೃಷ್ಣ ಮಿಷನ್ ಆಶ್ರಮ ಬೆಳಗಾವಿಯಲ್ಲಿ ಇದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.